ಇವಾಗ ರಿಂಗ್ ರೋಡ್ಗೆ ಬಂದಿದ್ದೀವಿ, ಮೈಸೂರು ರಿಂಗ್ ರೋಡ್ಗೆ. ರಿಂಗ್ ರೋಡಲ್ಲಿ ಕರ್ಕೊ ಹೋಗ್ತಾ ಇದ್ದಾರೆ ನನ್ನನ್ನು. ಇಲ್ಲಿಂದ ಹೆಂಗೆ ಹೋಗ್ಬೇಕು ಅಂತ ಗೊತ್ತಿಲ್ಲ, ಆ ಕಡೆ ರೋಡ್ ನೋಡ್ಕೊಂಡು ಹೋಗ್ತಾ ಇದ್ದೀನಿ. ರೋಡಲ್ಲ ಎಲ್ಲಿ ಗಂಟ ಕರ್ಕೊ ಹೋಗ್ತಾರೆ ಕರ್ಕೊ ಹೋಗ್ಲಿ. ಅದು ಯಾರು ಮೀಟ್ ಮಾಡಬೇಕು ಅಂತಂದರು, ಸಾಹೇಬ್ರನ್ನ ಮೀಟ್ ಮಾಡಬೇಕು ಅಂತ. ರಿಂಗ್ ರೋಡಲ್ಲಿ ಹೋಗ್ತಾ ಇದ್ದೀವಿ. ಇದು ಮೈಸೂರು ರಿಂಗ್ ರೋಡು ನೋಡಿ. ರೇ ಫೋನ್ ಆಮೇಲೆ ಮಾಡೋರಿ, ನಡೀರಿ, ಇಲ್ಲ ನಿಲ್ಸ್ಬಿಟ್ಟು ಫೋನ್ ಮಾಡಿ, ಯಾಕೆಂದರೆ ಅನುಭವ ಬಿದ್ದು ಅದಕ್ಕೋಸ್ಕರ. ರಿಂಗ್ ರೋಡಲ್ಲಿ ಇದೇ ಫಸ್ಟ್ ವಿಡಿಯೋ ಮಾಡ್ತಾ ಇರೋದು, ಮಾಡಿರಲಿಲ್ಲ. ಯಾಕೆಂದರೆ ರಿಂಗ್ ರೋಡಲ್ಲಿ ಇಲ್ಲಿ ಎಲ್ಲ ಸ್ವಲ್ಪ ಡೆವಲಪ್ಮೆಂಟ್ ಆಗಿದೆ. ಆ ಕಡೆ ಈ ಕಡೆ ಅಂಗಡಿ ಮುಂಗಟ್ಟು, ಇಲ್ಲಿ ಪೆಟ್ರೋಲ್ ಬಂಕು ಎಲ್ಲ ಚೆನ್ನಾಗಾಗಿದೆ. ಇದು ಮುಂದೆ ಹೋದ್ರೆ ದೇವೇಗೌಡ ಸರ್ಕಲ್ ಸಿಗುತ್ತಲ್ವಾ? ಹಾ, ಈ ರೋಡಲ್ಲಿ ಹೋದ್ರೆ ದೇವೇಗೌಡ ಸರ್ಕಲ್.
ಇವಾಗ ಅಲ್ಲಿಗೆ ಬರ್ತಾರೆ, ಎಲ್ಲಿ ಬರ್ತಾಳೋ?
ಹಾ, ಇದು ಹಿಂಗ್ ಹೋದ್ರೆ ದೇವೇಗೌಡ ಸರ್ಕಲ್ ಸಿಗ್ಬೋದೇನೋ. ಬಟ್ ರಿಂಗ್ ರೋಡು ಇಲ್ಲಿಂದ ಆ ಕಡೆ ಕನೆಕ್ಟ್ ಆಗುತ್ತೆ ಬೆಂಗಳೂರು ರೋಡ್ಗೂ. ಆ ರೋಡಲ್ಲಿ ಹೋಗ್ತಾ ಇದೀವಿ. ಇಲ್ಲಿ ನೋಡಿ, ಇಲ್ಲೊಂದು ಸಿಗ್ನಲ್ ಬರುತ್ತೆ. ರೈಟ್ಗೆ ಹೋದ್ರೆ ಮಳವಳ್ಳಿ ರೋಡ್ ಅಲ್ವಾ? ರೈಟ್ಗೆ ಹೋದ್ರೆ ಬಸ್ಸು. ಕರೆಕ್ಟ್. ಈ ರೈಟ್ ರೋಡ್ಗೆ ಹೋದ್ರೆ ಮಳವಳ್ಳಿ ರೋಡು, ಮಳವಳ್ಳಿಗೆ ಹೋಗುತ್ತೆ. ಮಳವಳ್ಳಿಗೆ ಹೋಗುತ್ತಲ್ವಾ?
ಮಳವಳ್ಳಿ ಬನ್ನೂರು.
ಮಳವಳ್ಳಿ ಬನ್ನೂರು ರೋಡ್ ಇದು. ಈ ಥರ ರೈಟ್ಗೆ ಹೋದ್ರೆ ಈ ಸಿಗ್ನಲ್ ಬಿಟ್ಟು ಮುಂದೆ ಹೋಗ್ತೀವಿ. ಮುಂದೆ ಸ್ಟ್ರೈಟ್ ಹೋದರೆ ಒಂದು NS ಸಿಗುತ್ತೆ, ನಾರಾಯಣ ಹೃದಯಾಲಯ ಅಂದ್ಬಿಟ್ಟು ಎಡಗಡೆ ಒಂದು ಹಾಸ್ಪಿಟ್ಲು ಸಿಗುತ್ತೆ. ಅದು ಇಲ್ಲಿ ಮೈಸೂರಲ್ಲಿ ಹೆಸರುವಾಸಿಗೆ ಹಾಸ್ಪಿಟಲ್ ಅದು. ಕ್ಯಾನ್ಸರು ಮತ್ತು ಹಾರ್ಟ್ ಸ್ಪೆಷಲಿಸ್ಟ್ ಹಾಸ್ಪಿಟ್ಲ್ ಅದು. ಅಲ್ಲಿ ತುಂಬ ಚೆನ್ನಾಗಿ ನೋಡ್ತಾರೆ ಆ ಹಾಸ್ಪಿಟಲಲ್ಲಿ. ಈಗ ಹಂಗೆ ಹೋದರೆ ಸ್ಟ್ರೈಟ್ ಹೋದರೆ ಅದೇ ರೋಡು. ರೈಟ್ ಸೈಡಲ್ಲಿ ಹೋದರೆ ಒಂದು 55 ಒಂದು RTO office ಸಿಗುತ್ತೆ, 55ನೇದು ನಂಬರು. ಇದು ಆ ಕಡೆ ಅದು 09 ಬೇರೆಯೇ. ಮೈಸೂರ್ದು ಎರಡು RTO ಇದೆ, ಒಂದು 55, ಒಂದು 09 ಬರುತ್ತೆ, KA 09. ಈಗ ಮಧ್ಯ ಮಧ್ಯೆ ಕಾಲ್ಗಳು ಬರುತ್ತೆ. ಯಾವ ಕಡೆ ರೋಡ್ಗೆ ಹೋಗ್ತಾ ಇದ್ದೀರಾ? ರೈಟ್ ರೋಡ್ಗ. ನೋಡಿ, ರಿಂಗ್ ರೋಡಲ್ಲಿ ತುಂಬ ಡೆವಲಪ್ಮೆಂಟ್ ಆಗಿದೆ. ಆ ಕಡೆಗೆ ನೋಡಿದ್ರು ಬಿಲ್ಡಿಂಗ್ಸ್ಗಳೇ. ಈ ರೈಟ್ ನೋಡಿ, ಇದು ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು, ಕಾಂಪ್ಲೆಕ್ಸ್ಗಳು, ದೊಡ್ಡ ಬಿಲ್ಡಿಂಗ್ಗಳೇ ಇರೋದು ಈ ಕಡೆ ರಿಂಗ್ ರೋಡಲ್ಲಿ. ಮೊದಲು.